ಚಿತ್ರಹಿಂಸೆಯನ್ನ ಕೊಟ್ಟು ರೇಣುಕಾಸ್ವಾಮಿಗೆ ನರಕ ದರ್ಶನ ತೋರಿಸಿರುವುದಕ್ಕೆ ಆ ಎರಡು ಫೋಟೋಗಳು ಸಾಕ್ಷಿಯಾಗಿದೆ. ರೇಣುಕಾಸ್ವಾಮಿ ಹಲ್ಲೆಗೆ ಬಳಸಿದಂತಹ ಆಯುಧಗಳ ಫೋಟೋಗಳೀಗ ವೈರಲ್ ಆಗಿದೆ. ಎಕ್ಸ್ಕ್ಲೂಸಿವ್ ಆದಂತಹ ಫೋಟೋ ಇದು. ಮೆಗ್ಗ ಡಿವೈಸ್, ಲಾಠಿ, ಮರದ ತುಂಡಿನಿಂದ ಹಲ್ಲೆ ಮಾಡಿದ್ದಾರೆ. ಈ ಮೆಗ್ಗ ಡಿವೈಸ್ ಆನ್ಲೈನ್ನಲ್ಲಿ ತರಿಸಿಕೊಂಡು ಪರ್ಚೇಸ್ ಮಾಡಿ ಶಾಕ್ ಕೊಡೋದಕ್ಕೆ ಅದನ್ನು ಬಳಕೆ ಮಾಡಿದ್ರು. ಲಾಠಿಯಿಂದ ಲಾಠಿ ಮುರಿದು ಹೋಗೋವರೆಗೆ ಆತನ ಮೇಲೆ ಹಲ್ಲೆ ಮಾಡಿದ್ದಾರೆ ಮನಸೋ ಇಚ್ಛೆ. ರೇಣುಕಾಸ್ವಾಮಿಗೆ ಹಗ್ಗದಿಂದ ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಲಾಠಿ ಪುಡಿ ಪುಡಿಯಾಗುವಂತೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾರೆ. ಫೋಟೋದಲ್ಲಿ ನೋಡಬಹುದು ನೀವು. ಪೊಲೀಸರು ಜಪ್ತಿ ಮಾಡಿರುವಂತಹ ಈ ಆಯುಧಗಳೇನಿದೆ, ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರುವಂತಹ ವಸ್ತುಗಳಿದು. ಲಾಠಿ ಮುರಿದು ಹೋಗಿದೆ ಆತನ ಮೇಲೆ ಹಲ್ಲೆ ಮಾಡಿದ ನಂತರದಲ್ಲಿ. ಇದು ಮೆಗಾ ಡಿವೈಸ್ ಆನ್ಲೈನ್ನಲ್ಲಿ ತರಿಸಿಕೊಂಡು ಆತನಿಗೆ ಶಾಕ್ ಕೊಟ್ಟಿದ್ದಾರೆ. ಹಗ್ಗ, ರೇಣುಕಾಸ್ವಾಮಿಯನ್ನ ಈ ಹಗ್ಗದಿಂದ ಕಟ್ಟಿ ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಕೋಲು, ಮರದ ತುಂಡು, ಈ ರೀತಿಯಾಗಿ ಅನೇಕ ವಸ್ತುಗಳನ್ನು ಬಳಸಿ ರೇಣುಕಾಸ್ವಾಮಿ ಮೇಲೆ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಮೂರ್ಛೆ ತಪ್ಪಿ ಬಿದ್ದಿದ್ದಂಥ ರೇಣುಕಾಸ್ವಾಮಿಗೆ ಶಾಕ್ ಕೊಟ್ಟರು ನಂತರದಲ್ಲಿ ಮೆಗ್ಗರ್ ಡಿವೈಸ್ ಅನ್ನು ಬಳಸಿ ಈ ಹಲ್ಲೆ ಶಾಕ್ನಿಂದ ಚಿತ್ರಹಿಂಸೆಗೆ ನರಳಿ ನರಳಿ ರೇಣುಕಾಸ್ವಾಮಿ ಪ್ರಾಣ ಬಿಟ್ಟು. ಈ ಲಾರಿ ಮುಂದೆ ಕುಳಿತುಕೊಂಡಿರುವಂತಹ ದೃಶ್ಯ ಏನಿದೆ, ಫೋಟೋ ಏನಿದೆ, ಜೋರಾಗಿ ಆತನನ್ನ ಎಳೆದುಕೊಂಡು ಹೋಗಿ ಈ ಲಾರಿಗೆ ಆತನ ತಲೆಯನ್ನ ಗುದ್ದಿಸ್ತಾರೆ. ತಲೆಯಲ್ಲಿ ಗಂಭೀರವಾದಂತಹ ಗಾಯ ಇರೋದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಗೊತ್ತಾಗುತ್ತೆ. ಆ ಫೋಟೋ ಇದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.